ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಪರಮಾತ್ಮನ ಸ್ವರೂಪವನ್ನು ಉಪದೇಶ ಮಾಡುವಾಗ ಎರಡು ದೃಷ್ಟಿಕೋನ ಅಥವಾ ಎರಡು ದೃಷ್ಟಿಭೇದಗಳು ನಮಗೆ ಬೇಕಾಗತ್ತೆ. ಒಂದನೆಯದು ತಿಳಿದಿರತಕ್ಕಂಥವನ ಪೂರ್ಣ ದೃಷ್ಟಿಯಿಂದ ನೋಡತಕ್ಕಂಥದ್ದು. ಎರಡನೆಯದು ತಿಳಿಯದೇ ಇರತಕ್ಕಂಥವನ ಪರಿಚ್ಛಿನ್ನ ದೃಷ್ಟಿಯಿಂದ ನೋಡತಕ್ಕಂಥದ್ದು. ಸಮುದ್ರದಲ್ಲಿ ನಾವು ಸಮುದ್ರವನ್ನು ಇಟ್ಟುಕೊಂಡ್ರೆ ಸಮುದ್ರದಲ್ಲಿ ನೀರು, ನೊರೆ, ಗುಳ್ಳೆ, ಅಲೆಗಳು ಹೇಳತಕ್ಕಂತಹ ಭೇದ ನಮಗೆ ಹೇಗೆ ಕಾಣಿಸುತ್ತೋ ಹಾಗೆಯೇ ಅಜ್ಞನಿಗೆ, ಅಜ್ಞಾನಿಯಾದವನಿಗೆ ಅಖಂಡವಾಗಿರತಕ್ಕಂತಹ ಚೈತನ್ಯ ರೂಪದಲ್ಲಿರತಕ್ಕಂಥ ಈ ಪರಮಾತ್ಮ ಏನಿದ್ದಾನೋ ಆತನಲ್ಲಿಯೇ ಚೇತನ ಜೀವರು, ಅಚೇತನವಾಗಿರತಕ್ಕಂತಹ ವಸ್ತುಗಳು, ದೇಹೇಂದ್ರಿಯಗಳ ಸಂಘಾತಗಳು ಇವೆಲ್ಲವೂ ಕೂಡ ಬೇರೆ ಬೇರೆಯಾಗಿ ಕಾಣಿಸುತ್ತೆ. ಸಮುದ್ರದಲ್ಲೇ ಇರತಕ್ಕಂತಹ ಮೀನುಗಳಿಗೆ ಸಮುದ್ರದ ಆಳ, ಸಮುದ್ರದ ಆಚೆಯ ದಡ ಇದು ಯಾವುದರ ಪರಿವೆಯೂ ಕೂಡ ಹೇಗೆ ಇರೋದಿಲ್ವೋ ಹಾಗೆಯೇ ಪ್ರಶಾಂತನಾಗಿರತಕ್ಕಂತಹ ಅಖಂಡ ಚೈತನ್ಯ ಸಾಗರನಾಗಿರತಕ್ಕಂತಹ ಪರಮಾತ್ಮನ ತತ್ವ ಪರಿಚ್ಛಿನ್ನ ದೃಷ್ಟಿಯನ್ನು ಹೊಂದಿರತಕ್ಕಂಥವರಿಗೆ ತಿಳಿಯೋದಿಲ್ಲ. ನಾವು ಈ ದೊಡ್ಡ ಸಂಸಾರ ಸಾಗರದಲ್ಲಿ ಎಲ್ಲೋ ಒಂದು ಕಡೆ ಇದ್ದುಕೊಂಡು ಹೇಗೋ ಕಾಲವನ್ನು ಕಳೆದುಕೊಂಡು ಹೋಗತಕ್ಕಂಥವರು ಅಂತ ಅವರ ಭಾವನೆ ಇರುತ್ತೆ. ಆದರೆ ಯಾವನು ಚೆನ್ನಾಗಿ ಅರಿತುಕೊಂಡಿರ್ತಾನೋ, ತಿಳಿದುಕೊಂಡಿರ್ತಾನೋ ಅವನು ಮಾತ್ರ ದೇಶಕಾಲ ವಸ್ತುಕೃತ ಪರಿಚ್ಛೇದ ಯಾವುದೂ ಇಲ್ಲದೆ ಅನಂತ ಸಚ್ಚಿದಾನಂದನಾಗಿರತಕ್ಕಂತಹ ಪರಮಾತ್ಮನೊಬ್ಬನೇ ನಿಜವಾಗಿದ್ದಾನೆ ಅಂತ ಅರ್ಥಕೊಳ್ತಾನೆ.
ಅಂತಃಕರಣ ಹೇಳತಕ್ಕಂಥ ಉಪಾಧಿಯ ಧರ್ಮದಿಂದ ಸಂಸಾರಿಗಳಂತೆ ಕಾಣ್ತಾ ಇರತಕ್ಕಂತಹ ನಾವುಗಳೆಲ್ಲರೂ ಕೂಡ ಪರಮಾರ್ಥವಾಗಿ ಆ ಭಗವಂತನೇ. ಈ ಶರೀರದಲ್ಲಿ ಕಂಡುಬರತಕ್ಕಂತಹ ಉಪಾಧಿಗಳು, ಬಾಹ್ಯ ವಸ್ತುಗಳು ಯಾವ್ಯಾವಿದೆಯೋ ಅವೆಲ್ಲವೂ ಕೂಡ ಸಮುದ್ರದಲ್ಲಿ ಕಲ್ಪಿತವಾಗಿರತಕ್ಕಂಥ ನೀರು, ನೊರೆ, ಗುಳ್ಳೆ, ಅಲೆಗಳಂತೆ ಅವೆಲ್ಲವೂ ಸಮುದ್ರವೇ ಆಗಿರುವಂತೆ ಈ ಎಲ್ಲ ಉಪಾಧಿಗಳು ಕೂಡ ಪರಮಾತ್ಮನೇ ಅಂತ ತಿಳಿದುಕೊಳ್ತಾರೆ. ಇದನ್ನೇ ಅಂಗುಷ್ಠ ಪರಮ ಮಾತ್ರ ಹೇಳತಕ್ಕಂಥ ಮಂತ್ರಗಳಿಂದ, ಪರ್ವತದ ಮೇಲಿಂದ ಹರಿದು ಬರತಕ್ಕಂಥ ಝರಿಗಳು ಎನ್ನುವ ಉಪಾಧಿಗಳಿಂದ, ದೃಷ್ಟಾಂತಗಳಿಂದ ಯಮಧರ್ಮರಾಜ ನಚಿಕೇತನಿಗೆ ತಿಳಿಸ್ಕೊಟ್ಟಿರ್ತಾನೆ. ಲೋಕದ ದೃಷ್ಟಿಯಿಂದ ನೋಡುವಾಗ ನಾವು ಶರೀರಗಳು, ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿ, ಅಹಂಕಾರ ಮುಂತಾದ ಮುಂತಾದ ಸಂಘಾತಗಳ ಒಡೆಯರು, ಅಥವಾ ಆ ಸಂಘಾತಗಳೇ ನಮಗೆ ಒಡೆಯರಾಗಿದ್ದಾರೆ. ನಮ್ಮ ಅವಿದ್ಯಾ ಕರ್ಮಗಳ ಫಲವಾಗಿ ಆಯಾ ಸುಖ ದುಃಖಗಳನ್ನು ಭೋಗಿಸುವುದಕ್ಕಾಗಿಯೇ ಈ ಸಂಘಾತ ನಮಗೆ ಗಂಟು ಬಿದ್ದಿದೆ. ನಾವು ಬೇಡ ಎಂದರೂ ಕೂಡ ಅದರಿಂದ ಅದರಿಂದ ಆಗತಕ್ಕಂತಹ ಸುಖ ದುಃಖಗಳನ್ನು ನಾವು ಅನುಭವಿಸಲೇಬೇಕು ಅನ್ನೋದು ಲೋಕದೃಷ್ಟಿಯಿಂದ ನಮಗೆ ಕಂಡುಬರುತ್ತೆ. ಆದರೆ ಪರಮಾರ್ಥ ದೃಷ್ಟಿಯಿಂದ ನೋಡಿದ್ರೆ ಈ ಸಂಘಾತಗಳ ಹಂಗು ಒಂದಿಷ್ಟು ಕೂಡ ಇರೋದಿಲ್ಲ. ನಾವು ದೇಶಕಾಲ ನಿಮಿತ್ತಗಳ ಪರಿಚ್ಛೇದವಿಲ್ಲದಂತಹ ಪರಮಾತ್ಮನೇ ಆಗಿದ್ದೇವೆ ಅನ್ನೋದು ಯಮಧರ್ಮರಾಜನ ಉಪದೇಶದ ಸಾರ. ನಮಸ್ಕಾರ.